ನಿಮ್ಗೆ ಸತ್ಯದ ದರ್ಶನ ಆಗ್ಬೇಕಂದ್ರೆ ಯಾರು ಹೇಳಿದನ್ ಕೇಳ್ಬೇಕಾ? ನೀವು ಅದನ್ನ ನೋಡಿ ಹೇಳಿದಾಗ ನಿಮ್ಗೆ ಹೆಚ್ಚು ಒಂದು ಕಾನ್ಫಿಡೆನ್ಸ್, ಕನ್ವಿಕ್ಷನ್ ಇಂದ ಹೇಳ್ತೀರಿ. ಸಂಘ ಹಾಗೆ, ನೀವು ಬನ್ನಿ ಒಳಗಡೆ, ನೀವು ಎಲ್ಲಿದ್ದೀರೋ ಅಲ್ಲಿ ಸಂಘದ ಸಂಪರ್ಕಕ್ಕೆ ಬನ್ನಿ. ಒಂದಷ್ಟು ದಿನ, ಒಂದ್ 3 ತಿಂಗಳು 6 ತಿಂಗಳು ನೋಡಿ ಸಂಘದ ಚಟುವಟಿಕೆಗಳು, ಇಲ್ಲೇನಾದ್ರೂ ಸ್ವಾರ್ಥ ಇದೆಯಾ, ದೇಶ ವಿರೋಧಿ ಚಟುವಟಿಕೆಗಳು ನಡೀತಾವ, ದೇಶವನ್ನು ಕಟ್ಟೋದ್ರ ಕಡೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾರ, ಪ್ರೇರೇಪಣೆ ಕೊಡ್ತಾರ, ನಿಮ್ಮ ಒಂದು ವೈಯಕ್ತಿಕವಾಗಿ ನೀವು ಬೆಳೆಯೋದ್ರ ಬಗ್ಗೆ ನಿಮ್ಗೆ ಗಮನ ಹರಿಸ್ತಾರ, ಅದನ್ನ ನೋಡಿ ನೀವು ಫಸ್ಟ್ ನೀವು ನೋಡಿ ನಿಮ್ಗೆ ಸರಿ ಅನ್ಸದೆ ಒಪ್ಕೊಳ್ಳಿ, ಸರಿ ಇಲ್ಲ ಅಂದಾಗ ನೀವು ಅದ್ರ ಬಗ್ಗೆ ಅಲ್ಲೇ ಹೇಳಿ, ಇಂಥ ವಿಷಯ ನಮ್ಗೆ ಸರಿ ಅನ್ಸಿಲ್ಲ.
ಅಲ್ಲ, 3 ತಿಂಗಳು ಬಹಳ ಟೆಸ್ಟ್ ಮಾಡೋರಿಗೆ ಬೇಕಾಗ್ಬೋದು. ಒಂದ್ 2-3 ವಿಸಿಟಿಗೆ ಅವರಿಗೆ ಸತ್ಯಾಸತ್ಯತೆ ಒಂದು ಅನುಭವ ಸ್ಟಾರ್ಟ್ ಆಗ್ಬಿಡುತ್ತೆ. ಫಸ್ಟ್ ವಿಸಿಟ್ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು. ಅಂದ್ರೆ ನಾವು ಒಟ್ಟು ನೀವು ಒಳಗಡೆ ಬನ್ನಿ ಸರ್.
ಹೌದು ಹೌದು ಹೌದು.
ಈಗ ನಾವು ಇವರು ಸ್ಟುಡಿಯೋನಲ್ಲಿ ಕುಳಿತಿದ್ದೀವಿ, ಇದು ಏನ್ ಸರಿ ಇದೆ ಏನ್ ಸರಿ ಇಲ್ಲ ಅಂತ ಹೇಳ್ಬೇಕಂದ್ರೆ ನಾವು ಒಳಗಡೆ ಬಂದ್ ನೋಡ್ಬೇಕಾ, ಹೊರಗಡೆ ನಾನು ಹೇಳ್ಬೇಕಾ?
ಬಾಗ್ಲು ಮುಚ್ಚಿದಾಗ ಹೆಂಗ್ ಗೊತ್ತಾಗುತ್ತೆ?
ಅದಕ್ಕೆ ನೀವು ಇಲ್ಲಿ ಏನೋ ಸರಿ ಇಲ್ಲ ಅಥವಾ ಏನೋ ಸರಿ ಇದೆ ಅಂತ ನೋಡ್ಬೇಕಂದ್ರೆ ಒಳಗಡೆ ಬಂದಾಗ ನಿಮ್ಗೆ ಅನುಭವ ಆಗುತ್ತೆ. ಅವಾಗ ಹೇಳಿ ನಿಮ್ಗೆ ಇಲ್ಲಿ ಏನ್ ಸರಿ ಇದೆ ಏನ್ ಸರಿ ಇಲ್ಲ ಅಂತ. ಅವಾಗ ನಾನು ಕೇಳ್ತೀನಿ.